ನಮಸ್ಕಾರ ವೀಕ್ಷಕರ, ನಾನು ನಾಗರಾಜ್ ಅಪ್ಸಂದ್ರ. ಸದ್ಯ ಭಾರತ ಅಮೆರಿಕ ನಡುವೆ ವ್ಯಾಪಾರ ಒಪ್ಪಂದ ಕುದುರಿದೆ. ಇದು ಮೋದಿಯ ರಾಜತಾಂತ್ರಿಕ ನೀತಿಯ ಯಶಸ್ಸು ಅಂತೇಳಿ ಸದ್ಯ ದೇಶಾದ್ಯಂತ ಈ ಬಗ್ಗೆ ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇದೆ. ಇದರಿಂದ ಭಾರತಕ್ಕೆ ಸಾಕಷ್ಟು ದೊಡ್ಡ ಪ್ರಮಾಣದ ಲಾಭ ಆಗುತ್ತೆ ಅನ್ನೋ ಚರ್ಚೆಗಳು ಸಾಕಷ್ಟು ಭರದಿಂದ ಸಾಗ್ತಾ ಇದ್ದಾವೆ. ಸಾಕಷ್ಟು ಜನ ಈ ಒಂದು ಡೀಲನ್ನು ಇದರಿಂದಾಗಿ ಭಾರತದ ಆರ್ಥಿಕತೆಗೆ ದೊಡ್ಡ ಪುನಶ್ಚೇತನ ಅನ್ನೋ ಒಂದು ವೈಭವೀಕರಣ ಕೂಡ ನಡೀತಾ ಇದೆ. ಯಾಕೆ ಇದನ್ನು ನಾನು ವೈಭವೀಕರಣ ಅಂತ ಇದ್ದೀನಿ ಅಂತಂದರೆ ಮುಂದೆ ಇದರ ಬಗ್ಗೆ ವಿವರಿಸ್ತೀನಿ. ಇದರಿಂದಾಗಿ ಸದ್ಯಕ್ಕೆ ಭಾರತದ ಸಾರ್ವಜನಿಕರಿಗೆ ಒಂದು ದೊಡ್ಡ ಗಂಡಾಂತರ ಬಂದಿಳುವ ಸಾಧ್ಯತೆ ಇದೆ. ಅರೆ, 25% ಇದ್ದಂಥ ಟ್ಯಾರಿಫನ್ನು ಅಮೇರಿಕಾ 18%ಗೆ ಇಳಿಸಿದೆ. ಇಡೀ ಏಷ್ಯಾದಲ್ಲೇ ಅತ್ಯಂತ ಕಡಿಮೆ ಟ್ಯಾರಿಫನ್ನು ಭಾರತದ ಮೇಲೆ ಅಮೇರಿಕಾ ಹಾಕ್ತಾ ಇರ್ತಕ್ಕಂಥದ್ದು. ಇಂಥ ಒಂದಲ್ಲಿ ಈ ಡೀಲ್ನಿಂದಾಗಿ ದೇಶದ ಜನರಿಗೆ ಯಾವ ರೀತಿಯ ಸಂಕಷ್ಟ ಬರುತ್ತೆ ಅಂತೀರಾ? ಎಸ್, ಅದೊಂದು ದೊಡ್ಡ ಸಂಕಷ್ಟ ಇವತ್ತು ದೇಶದ ಜನರಿಗೆ ಎದುರಾಗುವ ಎಲ್ಲ ಲಕ್ಷಣಗಳು ಜಾಸ್ತಿ ಇದೆ. ಹೌದು, ಈಗಾಗಲೇ ನಾವೇನು ಇದು ಹೆಚ್ಚಾಗಿದೆ ಅಂತೇಳಿ ಬಾಯಿ ಬಡಿದುಕೊಳ್ತಾ ಇದ್ದೀವಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ. ಈ ಡೀಲ್ನಿಂದಾಗಿ ಮತ್ತೆ ಹೆಚ್ಚಳ ಆಗುವ ಎಲ್ಲ ಸಾಧ್ಯತೆಗಳು ದಟ್ಟವಾಗಿರ್ತಕ್ಕಂಥದ್ದು. ಅರೆ, ಇಡೀ ವಿಶ್ವ ಸೇರಿದಂತೆ ಭಾರತ ಈ ಒಂದು ಡೀಲ್ನ ಬಗ್ಗೆ ಸಂಭ್ರಮಿಸ್ತಾ ಇದೆ, ಇದೊಂದು ದೊಡ್ಡ ರಾಜತಾಂತ್ರಿಕ ಯಶಸ್ಸು ಅಂತೇಳಿ. ಆದರೆ ಇದರಿಂದಾಗಿ ಪೆಟ್ರೋಲ್ ಡೀಸೆಲ್ ರೇಟ್ ಹೇಗೆ ಜಾಸ್ತಿ ಆಗುತ್ತೆ ಅಂತೀರಾ? ಸಂಪೂರ್ಣವಾಗಿ ವಿಡಿಯೋನ ನೋಡ್ತಾ ಹೋಗಿ. ಈ ಡೀಲ್ನಿಂದಾಗಿ ಯಾವ ರೀತಿ ಡೀಸೆಲ್ ಪೆಟ್ರೋಲ್ ಬೆಲೆ ಏರಿಕೆ ಆಗುವ ಸಾಧ್ಯತೆ ಇದೆ ಅಂತೇಳಿ ಸ್ಪಷ್ಟವಾಗಿ ವಿವರಿಸ್ತಾ ಹೋಗ್ತೀನಿ. ಎಸ್ ವೀಕ್ಷಕರೇ, ಇದು ದೇಶದಲ್ಲಿ ಸಾಕಷ್ಟು ಸಂಚಲನವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಅಮೆರಿಕ ಭಾರತ ಎಂಬ ಜನಪ್ರಿಯ ಡೀಲ್ನ ಒಂದು ಕರಾಳ ಮುಖ. ನಾವು ನಿಮಗೆಲ್ಲ ಗೊತ್ತಿರೋ ಹಾಗೆ ಇಷ್ಟು ವರ್ಷಗಳಿಂದ ರಷ್ಯಾದಿಂದ ಕಚ್ಚಾ ತೈಲವನ್ನು ಅಥವಾ ಕ್ರೂಡ್ ಆಯಿಲನ್ನು ಆಮದು ಮಾಡ್ಕೊಳ್ತಾ ಇದ್ವಿ. ಅದು ಏನು ಮಾರುಕಟ್ಟೆಯ ದರ ಇದೆ ಅದಕ್ಕಿಂತ $10ನಷ್ಟು ಕಡಿಮೆ ದರದಲ್ಲಿ ನಾವು 2022ರಿಂದ ಕಚ್ಚಾ ತೈಲವನ್ನು ಭಾರತಕ್ಕೆ ಆಮದು ಮಾಡಿಕೊಂಡು ಇಲ್ಲಿ ಮಾರಾಟ ಮಾಡ್ತಾ ಇದ್ವಿ. ಇಂತಹ ಸನ್ನಿವೇಶದಲ್ಲೂ $10 ಅಮೇರಿಕ ನಮಗೆ $10 ಬ್ಯಾರೆಲ್ ಮೇಲೆ ಕಡಿಮೆ ಕೊಟ್ಟರೂ ಸಹ ಭಾರತದಲ್ಲಿ ಪೆಟ್ರೋಲ್ ಬೆಲೆ 100ರ ಗಡಿಯನ್ನು ದಾಟಿದರೆ ಡೀಸೆಲ್ ದರ 90 ರೂಪಾಯಿಗೆ ಬಂದು ನಿಂತಿರ್ತಕ್ಕಂಥದ್ದು. ಇದು ಸಾಕಷ್ಟು ಜಾಸ್ತಿ ಆಯಿತು ಅಂತೇಳಿ ಸಾಕಷ್ಟು ಬಾರಿ ಚರ್ಚೆಗಳಾಗ್ತಾ ಇದ್ದಾವೆ. ಅದರಲ್ಲೂ ಮನಮೋಹನ್ ಸಿಂಗ್ ಕಾಲದಲ್ಲಿದ್ದಂಥ ಬೆಲೆಗಳಿಗೂ ಈಗ ಇರ್ತಕ್ಕಂಥ ಬೆಲೆಗಳಿಗೂ ಸಾಕಷ್ಟು ವ್ಯತ್ಯಾಸ ಇದೆ. ಜೊತೆಗೆ ಮನಮೋಹನ್ ಸಿಂಗ್ ಕಾಲಾವಧಿಯಲ್ಲಿ ಜಾಗತಿಕವಾಗಿ ಕ್ರೂಡ್ ಆಯಿಲ್ನ ಬೆಲೆ ತುಂಬ ಜಾಸ್ತಿ ಇತ್ತು, ಆದರೂ ನಮಗೆ ಕಡಿಮೆಗೆ ಸಿಗ್ತಾ ಇತ್ತು ಇಲ್ಲಿ ಪೆಟ್ರೋಲ್ ಡೀಸೆಲ್. ಆದರೆ ಈಗ ಜಾಗತಿಕವಾಗಿ ಕ್ರೂಡ್ ಆಯಿಲ್ ಬೆಲೆ ಕಡಿಮೆ ಆಗಿದ್ರೂ ಸಹ ಇಲ್ಲಿ ಜಾಸ್ತಿಗೆ ಮಾರಾಟ ಮಾಡಲಾಗ್ತಾ ಇದೆ ಅನ್ನೋ ಚರ್ಚೆಗಳು ನಡೀತಾ ಇದ್ದಾವೆ. ಇದರ ನಡುವೆ 2022ರಿಂದ ನಾವೇನು ರಷ್ಯಾದಿಂದ ಕ್ರೂಡ್ ಆಯಿಲನ್ನು ತರಿಸ್ಕೊಳ್ತಾ ಇದ್ವಿ. ರಷ್ಯಾ ನಮಗೆ ಒಂದು ರಿಯಾಯಿತಿಯನ್ನು ಕೊಡ್ತಾ ಇತ್ತು, ಪ್ರತಿ ಬ್ಯಾರಲ್ಗೆ ಸುಮಾರು $10ರಷ್ಟು ಕಡಿಮೆ ರೂಪದಲ್ಲಿ ಕೊಡ್ತಾ ಇದ್ರು.
ಈಗ ಈ ಒಂದು ಡೀಲ್ನಿಂದಾಗಿ ರಷ್ಯಾದಿಂದ ನಾವು ಕ್ರೂಡ್ ಆಯಿಲನ್ನು ತರಿಸ್ಕೊಳ್ಳೋದು ನಿಂತರೆ $10%, ಅಂದರೆ ಜಾಗತಿಕವಾಗಿ ಏನು ಕ್ರೂಡ್ ಆಯಿಲ್ಗೆ ಬೆಲೆ ಇದೆ ಬ್ಯಾರೆಲ್ಗೆ, ಅಷ್ಟನ್ನು ಸಹ ಭಾರತ ಭರಿಸಬೇಕಾಗುತ್ತೆ. ಇದರಿಂದಾಗಿ ಒಂದು ಹಣಕಾಸು ಸಂಸ್ಥೆಯ ಮಾಹಿತಿ ಪ್ರಕಾರ ವಾರ್ಷಿಕವಾಗಿ 36,000 ಕೋಟಿ ಭಾರತಕ್ಕೆ ಹೆಚ್ಚುವರಿ ಆಗಲಿದೆ. ಏನು ಪ್ರತಿ ಬ್ಯಾರಲ್ಗೆ ನಾವು $10 ಎಕ್ಸ್ಟ್ರಾವನ್ನು ಮಾರುಕಟ್ಟೆ ದರದ ರೀತಿಯಲ್ಲೇ ಕೊಡಬೇಕಾಗುತ್ತೆ ರಷ್ಯಾದಿಂದ ತೈಲವನ್ನು ತರಿಸ್ಕೊಳ್ಳೋದನ್ನು ನಿಲ್ಲಿಸಿದರೆ. ಇದರಿಂದಾಗಿ ಭಾರತಕ್ಕೆ 36,000 ಕೋಟಿ ರೂಪಾಯಿ ಹೆಚ್ಚುವರಿಯಾಗಿ ಬೀಳಲಿದೆ. ಹೀಗಾಗಿ ಇದು ಬಹಳ ಸ್ಪಷ್ಟವಾಗಿ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಹೈಕ್ ಆಗೋದಕ್ಕೆ ಕಾರಣ ಆಗುತ್ತೆ ಅಂತೇಳಿ ಸದ್ಯಕ್ಕೆ ಮಾರುಕಟ್ಟೆಯ ವಿಶ್ಲೇಷಣೆಗಳು ನಡೀತಾ ಇರ್ತಕ್ಕಂಥದ್ದು. ಇನ್ನು ಈ ಡೀಸೆಲ್ ಪೆಟ್ರೋಲ್ ಬೆಲೆ ಜಾಸ್ತಿ ಆಗಲಿಕ್ಕೆ ಎರಡನೇ ಪ್ರಮುಖ ಕಾರಣ ಅಂದರೆ ಟ್ರಾನ್ಸ್ಪೋರ್ಟು. ಯಾಕಂತಂದರೆ ನಾವು ಮಿಡ್ಲ್ ಈಸ್ಟ್ ಅಥವಾ ಏನು ರಷ್ಯಾದಿಂದ ಈ ಒಂದು ಕ್ರೂಡ್ ಆಯಿಲನ್ನು ಆಮದು ಮಾಡಿಕೊಳ್ಳೋದಕ್ಕೆ ತಗುಲ್ತಾ ಇದ್ದಂಥ ಟ್ರಾನ್ಸ್ಪೋರ್ಟ್ ವೆಚ್ಚ ಏನಿದೆ ಅದರ ದುಪ್ಪಟ್ಟು ಅಮೇರಿಕಾದಿಂದ ಟ್ರಾನ್ಸ್ಪೋರ್ಟ್ ಮಾಡ್ಕೊಳ್ಬೇಕಾದ್ರೆ ಆಗುವಂಥದ್ದು. ಇದರಿಂದಾಗೆ ತಂತಾನಾಗೆ ಟ್ರಾನ್ಸ್ಪೋರ್ಟ್ ವೆಚ್ಚವೂ ಕೂಡ ನಾವು ತರಿಸ್ಕೊಳ್ಳುವಂಥ ಡೀಸೆಲ್ ಪೆಟ್ರೋಲ್ ಮೇಲೆ ಬೀಳೋದ್ರಿಂದ ಇದು ಸಹ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನು ಹೆಚ್ಚಳ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡುತ್ತೆ ಅಂತಂತೇಳಿ ಸದ್ಯ ಚರ್ಚೆಗಳಾಗ್ತಾ ಇದ್ದಾವೆ. ಈಗ ಈ ರೀತಿಯಾಗಿ ಆಗ್ತಾ ಹೋದರೆ ಸಾಕಷ್ಟು ಬೆಲೆಯನ್ನು ಏರಿಕೆ ಮಾಡಬೇಕಾಗುತ್ತೆ. ಇಲ್ಲಾಂದರೆ ಕೇಂದ್ರ ಸರ್ಕಾರಕ್ಕೆ ಇದರಿಂದಾಗಿ ಒಂದು ದೊಡ್ಡ ಹೊಡೆತ ಬೀಳುವ ಸಾಧ್ಯತೆಗಳು ಇದ್ದಾವೆ ಅನ್ನೋ ಚರ್ಚೆಗಳು ಸಹ ಮುನ್ನೆಲೆಗೆ ಬಂದಿರತಕ್ಕಂಥದ್ದು. ಇವೆರಡನ್ನು ಹೊರತುಪಡಿಸಿದ್ರೆ ಇನ್ನೊಂದು ಪ್ರಮುಖ ಕಾರಣ ಇದೆ, ರಿಫೈನರಿ ಸಿಸ್ಟಮ್. ಏನು ನಾವು 2022ರಿಂದ ರಿಯಾಯಿತಿ ದರದಲ್ಲಿ ರಷ್ಯಾದಿಂದ ಕ್ರೂಡ್ ಆಯಿಲನ್ನು ಆಮದು ಮಾಡ್ಕೊಳ್ತಾ ಇದ್ದೀವಿ. ಇದಕ್ಕೆ ತಕ್ಕಂತೆ ರಿಫೈನರಿಗಳನ್ನು ಭಾರತದಲ್ಲಿ ಸೆಟ್ ಮಾಡಿಕೊಳ್ಳಲಾಗಿದೆ. ಏನು ರಷ್ಯಾದಿಂದ ಸಿಗುವಂಥ ಕ್ರೂಡ್ ಆಯಿಲನ್ನು ಸಂಸ್ಕರಿಸಿ ಪೆಟ್ರೋಲ್ ಡೀಸೆಲ್ ಆಗಿ ಬೇರ್ಪಡಿಸಿ ಅದನ್ನು ಜನರಿಗೆ ಹಂಚಿಕೆ ಮಾಡೋದಕ್ಕೆ ನಮ್ಮಲ್ಲಿರ್ತಕ್ಕಂಥ ರಿಫೈನರಿ ಸಿಸ್ಟಮ್ಗಳೇನಿದ್ದಾವೆ ಇವುಗಳನ್ನು ಆ ರಷ್ಯನ್ ಕ್ರೂಡ್ ಆಯಿಲ್ಗೆ ಸಂಬಂಧಿಸಿದಂತೆ ರೆಡಿ ಮಾಡ್ಕೊಂಡಿರ್ತಕ್ಕಂಥದ್ದು. ಒಂದು ವೇಳೆ ಈ ಒಂದು ಡೀಲ್ನ ಭಾಗವಾಗಿ ರಷ್ಯಾದಿಂದ ಕ್ರೂಡ್ ಆಯಿಲನ್ನು ತರಿಸ್ಕೊಳ್ಳೋದನ್ನು ನಿಲ್ಲಿಸಿ ನಾವು ಏನು ಈಗಾಗಲೇ ಅಮೆರಿಕದ ಶ್ವೇತಭವನದ ಪತ್ರಿಕಾ ಕಾರ್ಯದರ್ಶಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಎಸ್, ವೆನಿಜುವೆಲಾ ಮತ್ತು ಅಮೆರಿಕದಿಂದ ಭಾರತ ತೈಲವನ್ನು ಖರೀದಿಸುತ್ತೆ ಅಂತೇಳಿ ಈ ವಿಚಾರವನ್ನು ಖುದ್ದು ಡೊನಾಲ್ಡ್ ಟ್ರಂಪ್ ಕೂಡ ಎಕ್ಸ್ನಲ್ಲಿ ಪೋಸ್ಟ್ ಮಾಡೋ ಮುಖಾಂತರ ದೃಢೀಕರಿಸಿರ್ತಕ್ಕಂಥದ್ದು. ಆದರೆ ಭಾರತದಿಂದ ಇದುವರೆಗೂ ರಷ್ಯಾದಿಂದ ತೈಲವನ್ನು ತೆಗೆಸ್ಕೊಳ್ಳೋದನ್ನು ನಿಲ್ಲಿಸ್ತೀವಿ ಅನ್ನೋದ್ರ ಬಗ್ಗೆ ಆಗಲಿ ಅಥವಾ ವೆನಿಜುವೆಲಾ ಮತ್ತು ಅಮೆರಿಕದಿಂದನೇ ನಾವು ತೈಲವನ್ನು ಖರೀದಿಸ್ತೀವಿ ಅಂತೇಳಿ ಯಾವುದೇ ಅಧಿಕೃತ ಹೇಳಿಕೆ ಬಂದಿಲ್ಲ. ಆದರೆ ಡೀಲ್ ಆಗಿದೆ ಅನ್ನೋದ್ರ ಬಗ್ಗೆ ಖುದ್ದು ನರೇಂದ್ರ ಮೋದಿಯವರು ಕೂಡ ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಬಹುತೇಕ ಅಮೆರಿಕದಿಂದ ನಾವು ಆಯಿಲನ್ನು ತರಿಸ್ಕೊಳ್ಳೋದನ್ನು ನಿಲ್ಲಿಸಿ ವೆನಿಜುವೆಲಾ ಮತ್ತು ಅಮೆರಿಕದಿಂದ ಕ್ರೂಡ್ ಆಯಿಲನ್ನು ತರಿಸ್ಕೊಳ್ಳೋದು ಬಹುತೇಕ ನಿಶ್ಚಿತ ಆಗಿರ್ತಕ್ಕಂಥದ್ದು. ಹೀಗಾಗಿ ಸಂಪೂರ್ಣವಾಗಿ 2022ರಿಂದ ಏನು ಸಿಸ್ಟಮ್ ಒಂದು ರೆಡಿಯಾಗಿತ್ತು ರಷ್ಯಾ ಒಂದು ಕ್ರೂಡ್ ಆಯಿಲನ್ನು ರಿಫೈನರಿ ಮಾಡೋದಕ್ಕೆ, ಆ ರಿಫೈನರಿ ಸಿಸ್ಟಮನ್ನು ಸಂಪೂರ್ಣವಾಗಿ ಬದಲಾಯಿಸಿ ಅಮೆರಿಕದ ಒಂದು ಲೈಟ್ ವೆಯ್ಟ್ ಕ್ರೂಡ್ ಆಯಿಲ್ ಅಂತೇಳಿ ಈ ಕ್ರೂಡ್ ಆಯಿಲ್ ಮಾರುಕಟ್ಟೆಯಲ್ಲಿ ಅದನ್ನು ಪರಿಗಣಿಸುವಂಥದ್ದು. ಅದನ್ನು ರಿಫೈನರಿ ಮಾಡೋದಕ್ಕೆ ಸಿಸ್ಟಮನ್ನು ಸಂಪೂರ್ಣವಾಗಿ ಸಿದ್ಧಪಡಿಸಬೇಕಾಗುತ್ತೆ. ಇದಕ್ಕೂ ಸಾಕಷ್ಟು ವೆಚ್ಚ ತಗುಲುತ್ತೆ. ಇದಕ್ಕಾಗಿ ಇದರ ಬೆಲೆಯೂ ಕೂಡ ಭಾರತದ ಸಾರ್ವಜನಿಕರೇ ತುಂಬಬೇಕಾದಂಥ ಸ್ಥಿತಿ ನಿರ್ಮಾಣ ಆಗುತ್ತೆ ಅನ್ನೋ ಚರ್ಚೆಗಳು ಶುರುವಾಗಿರ್ತಕ್ಕಂಥದ್ದು ಮತ್ತು ಇದು ಆಗುವ ಸಾಧ್ಯತೆಗಳು ದಟ್ಟವಾಗಿರ್ತಕ್ಕಂಥದ್ದು. ಹಾಗಾದರೆ ಎಷ್ಟು ಜಾಸ್ತಿ ಆಗ್ಬೋದು ಅನ್ನೋ ಒಂದು ಅಂದಾಜಿನ ಬಗ್ಗೆಯೂ ಸಹ ಕೆಲವು ಚರ್ಚೆಗಳು ನಡೀತಾ ಇದ್ದಾವೆ ಈ ರೀತಿಯಾಗಿ. ಹಾಗಾದರೆ ಸಡನ್ನಾಗಿ ಡೀಸೆಲ್ ಪೆಟ್ರೋಲ್ ಬೆಲೆ ಸಾರ್ವಜನಿಕರಿಗೆ ಬೀಳುತ್ತಾ ಅಂತಂದರೆ ಎಸ್, ಖಂಡಿತವಾಗಲೂ 3 ರೂಪಾಯಿಂದ 7 ರೂಪಾಯಿವರೆಗೂ ಹೈಕಾಗುವ ಸಾಧ್ಯತೆ ಇದೆ ಅಂತೇಳಿ ಈಗ ಚರ್ಚೆಗಳಾಗ್ತಾ ಇರ್ತಕ್ಕಂಥದ್ದು. ಹಾಗಾದರೆ 3ರಿಂದ 7 ರೂಪಾಯಿ ನೇರವಾಗಿ ಸಾರ್ವಜನಿಕರ ಮೇಲೆ ಬಿದ್ದು ಬಿಡುತ್ತಾ ಅಥವಾ ಭಾರತ ಸರ್ಕಾರದ ಬಳಿ ಇದನ್ನು ತಪ್ಪಿಸೋದಕ್ಕೆ ಏನಾದರೂ ಪರ್ಯಾಯ ಮಾರ್ಗಗಳಿದಾವ ಅಂತೇಳಿ ನೋಡೋದಾದರೆ ಪರ್ಯಾಯ ಮಾರ್ಗಗಳು ತುಂಬ ಕಡಿಮೆನೇ ಇರ್ತಕ್ಕಂಥದ್ದು. ಯಾಕಂತಂದರೆ ಒಂದಿಲ್ಲ ಒಂದು ರೀತಿಯಾಗಿ ಈ ಒಂದು ತೆರಿಗೆ ಅಥವಾ ಏನು 18% ಸುಂಕ ಕಡಿಮೆ ಆಗಿದೆ, ಇದರಿಂದಾಗಿ ಒಂದಷ್ಟು ವ್ಯಾಪಾರ ವಹಿವಾಟುಗಳು ಜಾಸ್ತಿ ಆಗ್ಬೋದು. ಇದರಿಂದಾಗಿ ಸರ್ಕಾರ ಒಂದು ಏನು 36,000 ಕೋಟಿ ಲಾಸ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದನ್ನು ಒಂದು ಮ್ಯಾನೇಜಬಲ್ ಮಾಡ್ಕೊಳ್ಬೋದಾದ್ರೂ ಕನಿಷ್ಠ ಟ್ರಾನ್ಸ್ಪೋರ್ಟ್ ವೆಚ್ಚದಲ್ಲಿ ಜಾಸ್ತಿ ಆಗೋದನ್ನು ಯಾರ ಮೇಲೂ ಹಾಕೋದಕ್ಕೆ ಆಗೋದಿಲ್ಲ ಅಥವಾ ಬೇರೆ ಕಡೆಯಿಂದ ಅದನ್ನು ತೆಗೆಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಜೊತೆಗೆ ಏನು ರಿಫೈನರಿ ಸಿಸ್ಟಮನ್ನು ಸಂಪೂರ್ಣವಾಗಿ ಬದಲಾಯಿಸಬೇಕು, ಇದು ಕೂಡ ದೊಡ್ಡ ಮಟ್ಟದ ಹೊಡೆತವನ್ನು ಕೊಡುವಂಥದ್ದು. ಹೀಗಾಗಿ ಇದನ್ನು ಕೂಡ ಬದಲಾವಣೆ ಮಾಡೋಕ್ಕಾಗಲ್ಲ. ಹೀಗಾಗಿ ಎಲ್ಲೋ ಒಂದು ಕಡೆ ಒಂದು ವೇಳೆ ಭಾರತ ಸರ್ಕಾರ ಪರ್ಯಾಯ ಮಾರ್ಗಗಳನ್ನು ಹುಡುಕಿದ್ದೇ ಆದರೂ ಸಹ ಅದನ್ನೂ ಸಹ ಸಾರ್ವಜನಿಕರ ಮೂಲಕವೇ ತೆಗೆದುಕೊಳ್ಳಬೇಕಾದಂಥ ಅನಿವಾರ್ಯತೆ ಇರ್ತಕ್ಕಂಥದ್ದು. ಹೀಗಾಗಿ ಪೆಟ್ರೋಲ್ ಡೀಸೆಲ್ ಬೆಲೆ ಈ ಒಂದು ಜನಪ್ರಿಯ ಡೀಲ್ನಿಂದ ಹೈಕಾಗುವ ಸಾಧ್ಯತೆ ಇರ್ತಕ್ಕಂಥದ್ದು. ನಿಮಗೆ ನೆನಪಿರಲಿ, ಅಮೇರಿಕಾಗೆ ನಾವು ಯಾವುದೇ ರೀತಿಯ ತೆರಿಗೆಯನ್ನು ವಿಧಿಸಲ್ಲ ಅಂತೇಳಿ ಡೀಲ್ನಲ್ಲಿ ಚರ್ಚೆ ಆಗಿರ್ತಕ್ಕಂಥದ್ದು. ಇದೇ ಮನಮೋಹನ್ ಸಿಂಗ್ ಅವಧಿಯಲ್ಲಿ ನಾವು ಏನು ಅವರು ನಮಗೆ 12% ಟ್ಯಾಕ್ಸ್ ಟ್ಯಾರಿಫನ್ನು ಹಾಕ್ತಾಯಿದ್ರು ಅಮೇರಿಕಾದವರು, ಅದಕ್ಕೆ ಪ್ರತಿಯಾಗಿ ಅವರ ವಸ್ತುಗಳಿಗೆ ಇಂಡಿಯನ್ಸ್ ಕೂಡ 12% ಟ್ಯಾರಿಫನ್ನು ಹಾಕ್ತಾಯಿದ್ರು, ಅಷ್ಟೇ ಪ್ರಮಾಣದ ಟ್ಯಾರಿಫನ್ನು ಹಾಕ್ತಾಯಿದ್ರು. ಇದು ಮನಮೋಹನ್ ಸಿಂಗ್ ಕಾಲಾವಧಿಯಲ್ಲಿ. ಆದರೆ ಈಗ ನಮ್ಮ ಮೇಲೆ ಅಮೇರಿಕ 18% ತೆರಿಗೆಯನ್ನು ಹಾಕುತ್ತೆ. ಬದಲಾಗಿ ಅಮೇರಿಕದಿಂದ ಸರಬರಾಜಾಗುವಂತಹ ಅಥವಾ ನಾವು ಆಮದು ಮಾಡಿಕೊಳ್ಳುವಂಥ ವಸ್ತುಗಳಿಗೆ ಯಾವುದೇ ರೀತಿಯ ಟ್ಯಾರಿಫನ್ನು ಹಾಕುವಂತಿಲ್ಲ. ಇದನ್ನು ಬಹಳ ಸ್ಪಷ್ಟವಾಗಿ ಡೀಲ್ನಲ್ಲಿ ಚರ್ಚೆ ಮಾಡಲಾಗಿದೆ ಅಂತ ಹೇಳ್ತಾ ಇರೋದು. ಹೀಗಾಗಿ ಇದರ ಸಂಪೂರ್ಣ ಎಫೆಕ್ಟ್ ಸಾರ್ವಜನಿಕರ ಮೇಲೆ ಬೀಳುತ್ತೆ. ಸಾರ್ವಜನಿಕರಿಗೆ ಡೀಸೆಲ್ ಪೆಟ್ರೋಲ್ ದರದ ಬರೆ ಶೀಘ್ರವೇ ಬೀಳುವ ಎಲ್ಲ ಸಾಧ್ಯತೆಗಳು ಇರತಕ್ಕಂಥದ್ದು. ಆ ಮುಖಾಂತರ ಏನು ನಾವೆಲ್ಲ ಜನಪ್ರಿಯ ಡೀಲ್ ಇದೊಂದು ದೊಡ್ಡ ರಾಜತಾಂತ್ರಿಕ ಯಶಸ್ಸು ಅಂತೇಳಿ ಕೊಂಡಾಡ್ತಾ ಇದ್ದೀವಿ, ಅದರಲ್ಲಿಂತಹದೊಂದು ಕರಾಳ ಮುಖ ಇರೋದು ಈಗ ಬಹಿರಂಗ ಆಗ್ತಾ ಇರ್ತಕ್ಕಂಥದ್ದು. ಈ ಮಾಹಿತಿ ಇಷ್ಟ ಆಗಿದ್ದರೆ ಈ ಕೂಡಲೇ Newsbit.liveಗೆ ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Newsbit.live.